Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಕಲಾವಿದರನ್ನು ಪ್ರೋತ್ಸಾಹಿಸುವ ಪೋಷಿಸುವಂತಹ ಸಂಸ್ಥೆಗಳು ಅತ್ಯಂತ ವಿರಳವಾಗಿದೆ ಎಂದು Bidar ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾದ Bidar ಉತ್ಸವದಲ್ಲಿ ಹಿರಿಯ ಚಲನಚಿತ್ರ ನಟರಾದ ಜನಪದ ಗಾಯಕ gururajhosakote ಕಳವಳ ವ್ಯಕ್ತಪಡಿಸಿದರು. ಬಿದ್ರಿ ಉತ್ಸವದಲ್ಲಿ ರಾಜ್ಯಮಟ್ಟದ ಬಿದ್ರಿ ದತ್ತಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಬಿದ್ರಿ ಸಾಂಸ್ಕೃತಿಕ ವೇದಿಕೆಯು ಹಿರಿಯ ಕಲಾವಿದರನ್ನು ಗುರುತಿಸಿ ಅವರನ್ನು ಸನ್ಮಾನಿಸಿ ದತ್ತಿ ಪ್ರಶಸ್ತಿಗಳು ನೀಡಿ ಗೌರವಿಸುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ. ಕಲಾವಿದರನ್ನು ಪೋಷಿಸಲು ಮತ್ತು ಪ್ರೋತ್ಸಾಹಿಸಲು ವಿಶಾಲ ಹೃದಯ ಮತ್ತು ಮನಸ್ಸು ಬೇಕು.
ಕೊಡ್ತಾ ಇದ್ದಾರಲ್ಲ, ನನಗೆ ಒಂಥರ ಏನು ಅನಿಸ್ತೈತೆ ಅಂತಂದ್ರೆ ಇದು ಬಹಳ ವಿರಳ ರೀ, ಬಹಳ ಕಮ್ಮಿ. ಯಾಕಂತಂದ್ರೆ ಕಲಾವಿದರನ್ನ ಪೋಷಣೆ ಮಾಡ್ತಕ್ಕಂಥದ್ದು ಭಾಳ ಕಮ್ಮಿ, ನಾನು ನೋಡೇ ಇಲ್ಲ ರೀ. ಯಾಕಂದ್ರೆ ಸರ್ಕಾರ ಆಗಲಿ, ಸಾರ್ವಜನಿಕ ವಲಯದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳಾಗಲಿ ಮಾಡ್ತಾರೆ, ಆದ್ರೆ ಕಲಾವಿದರು ಮಾಡೋದು ಭಾಳ ಕಷ್ಟ ರೀ. ಅದಕ್ಕೆ ವಿಶಾಲ ಹೃದಯ ಬೇಕು, ದಿಲ್ ಬೇಕು, ಶಕ್ತಿ ಬೇಕು, ಮೊದಲನೇದಾಗಿ ಮನಸ್ಸು ಬೇಕು. ಈ ಎಲ್ಲವನ್ನ ಪಡೆದಿರ್ತಕ್ಕಂಥ ರೇಖಾ ಅಪ್ಪಾರಾವ್.
goldenstar Ganesh ಅಭಿನಯದ ಕೃಷ್ಣಂ ಪ್ರಣಯಂ ಸಖಿ ಚಲನಚಿತ್ರದ ದ್ವಾಪರ ಹಾಡಿನ ಖ್ಯಾತ ಪಂಜಾಬ್ ಯುವ ಕಲಾವಿದ ಜಸ್ಕರಣ್ ಸಿಂಗ್ ವೇದಿಕೆ ಮೇಲೆ ಬರುತ್ತಿದ್ದಂತೆ ಆಸನಗಳ ಮೇಲೆ ಕುಳಿತಿದ್ದ ಪ್ರೇಕ್ಷಕರು ಎದ್ದು ನಿಂತು ಚಪ್ಪಾಳೆ ಹೊಡೆದು ಸ್ವಾಗತಿಸಿದರು. ನಂತರ ಜಸ್ಕರಣ್ ಸಿಂಗ್ ಅವರ ಜೇನು ದನಿಯೋಳೆ ಹಾಡು ಕೇಳುತ್ತಿದ್ದಂತೆ ಜನತೆ ಚಪ್ಪಾಳೆ ಕೇಕೆ ಸುರಿಮಳೆ ಆಯಿತು. ತದನಂತರ ಜಗವೇ ನೀನು ಗೆಳತಿಯೇ, ಕೇಸರಿ ರಂಗು ಹಾಡಿದಲ್ಲದೆ ಗಾಯಕಿ ರೇಖಾ ಸೌದಿ ಜೊತೆ ನೀನಾದೇನಾ, ಚುರಾಕೆ ದಿಲ್ ಮೇರಾ, ಕಜರಾ ಮೊಹಬ್ಬತ್ ವಾಲಾ, ಇದು ನನ್ನ ನಿನ್ನ ಪ್ರೇಮಗೀತೆ ಹಾಗೂ ಮುಂತಾದ ಹಾಡುಗಳು ಹಾಡಿ ಪ್ರೇಕ್ಷಕರನ್ನು ರಂಜಿಸಿದರು. ತದನಂತರ ರೇಖಾ ಸೌದಿಯವರು ಹಾಡಿ ದಮ್ ಮಾರೋ ದಮ್, ಮೇಡ್ ಇನ್ ಇಂಡಿಯಾ, ಜಟ್ಕಾ ಕುದುರೆ ಹಾಡಿಗೆ Bidar ಜನತೆ ಎದ್ದು ನಿಂತು ಕುಣಿದು ಕುಪ್ಪಳಿಸಿದರು.